ನಮಸ್ಕಾರ ಸ್ನೇಹಿತರೆ, RRB ಗ್ರೂಪ್ ಡಿಗೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷದ ವಿಜ್ಞಾನದ ಮೇಲಿನ, ಅದರಲ್ಲೂ ಜೀವಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷದ ಪ್ರಶ್ನೆಗಳು ಮತ್ತು ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ ಸ್ನೇಹಿತರೆ, ಇವತ್ತಿನ ಪ್ರಶ್ನೆಗಳು ಹೇಗಿದ್ದಾವೆ ಅಂತ. ದ್ಯುತಿ ಸಂಶ್ಲೇಷಣೆ ಸಾಮಾನ್ಯವಾಗಿ ಸಸ್ಯದ ಯಾವ ಭಾಗದಲ್ಲಿ ನಡೆಯುತ್ತದೆ ಸ್ನೇಹಿತರೆ? ಆಪ್ಷನ್ ಎ ಎಲೆ ಮತ್ತು ಕ್ಲೋರೋಪ್ಲಾಸ್ಟ್ ಹೊಂದಿರುವ ಭಾಗಗಳು, ಆಪ್ಷನ್ ಬಿ ಕಾಂಡ ಮತ್ತು ಎಲೆ, ಆಪ್ಷನ್ ಸಿ ಬೇರುಗಳು ಮತ್ತು ಕ್ಲೋರೋಪ್ಲಾಸ್ಟ್ ಹೊಂದಿರುವ ಭಾಗಗಳು, ಆಪ್ಷನ್ ಡಿ ತೊಗಟೆ ಮತ್ತು ಎಲೆ. ಸ್ನೇಹಿತರೆ, ಇದು ತೊಗಟೆ ಮತ್ತು ಎಲೆ ಇದು ಕೂಡ ಆಗೋದಿಲ್ಲ ಸ್ನೇಹಿತರೆ, ಇದು ರಾಂಗ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಬೇರುಗಳು ಮತ್ತು ಕ್ಲೋರೋಪ್ಲಾಸ್ಟ್ ಹೊಂದಿರುವ ಭಾಗಗಳು, ಬೇರುಗಳು ನೀರುಗಳನ್ನು ಮತ್ತು ಪೋಷಕಾಂಶಗಳನ್ನು ಹೀರ್ಕೊಳ್ಳುತ್ತೆ ಸ್ನೇಹಿತರೆ. ಕ್ಲೋರೋಪ್ಲಾಸ್ಟ್ ಒಂದು ಐತೆ, ಇದು ರಾಂಗ್ ಆಗುತ್ತೆ ಸ್ನೇಹಿತರೆ, ಇದು ಆಗೋದಿಲ್ಲ. ಆಪ್ಷನ್ ಬಿ ಕಾಂಡ ಮತ್ತು ಎಲೆ ಆಗುತ್ತದೆ ಸ್ನೇಹಿತರೆ, ಇದು ಕೂಡ ಆಗೋದಿಲ್ಲ ಸ್ನೇಹಿತರೆ. ಆಪ್ಷನ್ ಎ ಎಲೆ ಮತ್ತು ಕ್ಲೋರೋಪ್ಲಾಸ್ಟ್ ಹೊಂದಿರುವ ಭಾಗಗಳು ಅಂದರೆ ಸ್ನೇಹಿತರೆ, ಸೂರ್ಯನ ಕಿರಣವನ್ನು ಹೀರಿಕೊಳ್ಳಲು ಕ್ಲೋರೋಪ್ಲಾಸ್ಟ್ ಬೇಕು. ಆ ಕ್ಲೋರೋಪ್ಲಾಸ್ಟ್ ಎಲ್ಲಿರುತ್ತಪ್ಪ ಅಂತಂದರೆ ಎಲೆನಲ್ಲಿರುತ್ತದೆ. ಹಾಗಾಗಿ ಆಪ್ಷನ್ ಎ ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ ಸ್ನೇಹಿತರೆ, ಸಸ್ಯಗಳು ಮಣ್ಣಿನಿಂದ ಕರಗಿದ ನೈಟ್ರೇಟ್ಗಳನ್ನು ಹೀರಿಕೊಳ್ಳುತ್ತವೆ ಮತ್ತು ಅವುಗಳನ್ನು ಯಾವುಗಳನ್ನಾಗಿ ಪರಿವರ್ತಿಸುತ್ತವೆ? ಆಪ್ಷನ್ ಎ ಮುಕ್ತ ಸಾರಜನಕ, option B urea, option C ammonia, option D ಪ್ರೋಟೀನ್ಗಳು. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ ಮುಕ್ತ ಸಾರಜನಕ. ಸಸ್ಯಗಳು ನೈಟ್ರೇಟ್ಗಳನ್ನು ಹೀರಿಕೊಂಡು ಮುಕ್ತ ಸಾರಜನಕವನ್ನಾಗಿ ಪರಿವರ್ತಿಸುತ್ತವೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಇವತ್ತಿನ ಮುಂದಿನ ಪ್ರಶ್ನೆ ಸ್ನೇಹಿತರೆ, ಹೆಚ್ಚಿನ ಮೀನುಗಳು ನೀರಿನಲ್ಲಿ ಮುಳುಗುವುದಿಲ್ಲ ಏಕೆಂದರೆ ಅವು ಯಾವುದರ ಉಪಸ್ಥಿತಿಯಲ್ಲಿದೆ? ಒಂದು, ಈಜು ಮೂತ್ರಕೋಶವನ್ನು ಹೊಂದಿರುತ್ತದೆ. ಎರಡು, ಗಾಳಿಗಳು. ಮೂರು, ಗಾಳಿಗುಳ್ಳೆಗಳು. ಇದು ಸ್ನೇಹಿತರೆ ಗಾಳಿಗುಳ್ಳೆಗಳು. ಮೂರನೇದು ಗಾಳಿ ಚೀಲಗಳನ್ನು ಹೊಂದಿರುತ್ತದೆ. ನಾಲ್ಕನೇದು ಸ್ಪಂಜಿನ ಮೂಳೆಗಳಲ್ಲಿ ಗಾಳಿಯನ್ನು ಹೊಂದಿರುತ್ತೆ ಸ್ನೇಹಿತರೆ. ನೋಡೋಣ ಮುಂದೆ ಸ್ನೇಹಿತರೆ, ಇದಕ್ಕೆ ಆಪ್ಷನ್ ಎ 1 ಮತ್ತು 2 ಸರಿ, ಆಪ್ಷನ್ ಬಿ 2 ಮತ್ತು 3 ಸರಿ, ಆಪ್ಷನ್ ಸಿ 3 ಮತ್ತು 4 ಸರಿ, ಆಪ್ಷನ್ ಡಿ 1, 2, 3 ಮತ್ತು 4 ಸರಿ.
ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಹೆಚ್ಚಿನ ಮೀನುಗಳು ನೀರಿನಲ್ಲಿ ಮುಳುಗುವುದಿಲ್ಲ. ಯಾಕಪ್ಪ ಅಂತಂದರೆ ಈಜು ಮೂತ್ರಕೋಶವನ್ನು ಹೊಂದಿರುತ್ತದೆ ಸ್ನೇಹಿತರೆ, ಮತ್ತು ಗಾಳಿ ಗುಳ್ಳೆಗಳನ್ನು ಹೊಂದಿರುತ್ತದೆ ಸ್ನೇಹಿತರೆ. ಹಾಗಾಗಿ ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ 1 ಮತ್ತು 2 ಸರಿಯಾಗುತ್ತದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಇವತ್ತಿನ ನಾಲ್ಕನೇ ಪ್ರಶ್ನೆ ಸ್ನೇಹಿತರೆ, ಸಸ್ಯಗಳು ಪ್ರೋಟೀನ್ ಸಂಶ್ಲೇಷಣೆಯನ್ನು ಮಾಡುತ್ತವೆ. ಅದು ಯಾವ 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 ಪೋಷಕಾಂಶಗಳನ್ನು ಪಡ್ಕೊಂಡು ಅಂದರೆ ಸ್ನೇಹಿತರೆ, ಆಪ್ಷನ್ ಎ ಪಿಷ್ಟವನ್ನು ಪಡ್ಕೊಂಡು, ಆಪ್ಷನ್ ಬಿ ಪ್ರೋಟೀನನ್ನು ಸಕ್ಕರೆಯನ್ನಾಗಿ ಪರಿವರ್ತಿಸುತ್ತವೆ. ಅದೇ ರೀತಿ ಆಪ್ಷನ್ ಸಿ ಅಮೈನೋ ಆಮ್ಲ, ಆಪ್ಷನ್ ಡಿ ಕೊಬ್ಬಿನ ಆಮ್ಲಗಳು. ಸಸ್ಯಗಳು ಪ್ರೋಟೀನನ್ನು ಸಂಶ್ಲೇಷಣೆಯನ್ನು ಅಮೈನೋ ಆಮ್ಲ ಸರಿಯಾದಂಥ ಉತ್ತರ ಆಗುತ್ತೆ ಸ್ನೇಹಿತರೆ. ಅಮೈನೋ ಆಮ್ಲಗಳನ್ನು ಪ್ರೋಟೀನಾಗಿ ಸಂಶ್ಲೇಷಣೆಯನ್ನಾಗಿ ಮಾಡುತ್ತವೆ ಸ್ನೇಹಿತರೆ. ಅದೇ ರೀತಿ ಪಿಷ್ಟವನ್ನು, ಕಾರ್ಬೋಹೈಡ್ರೇಟನ್ನು ಪಿಷ್ಟವನ್ನಾಗಿ ರೂಪಿಸುತ್ತವೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಕಾರ್ಬೋಹೈಡ್ರೇಟ್ ಗ್ಲೂಕೋಸ್ ಮತ್ತು ಅಥವಾ ಸಕ್ಕರೆಯಾಗಿ ಕನ್ವರ್ಟ್ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಕೊಬ್ಬುಗಳು ಸ್ನೇಹಿತರೆ, ಜೀರ್ಣವಾದಾಗ ಕೊಬ್ಬಿನ ಆಮ್ಲಗಳಾಗಿ ಪರಿವರ್ತನೆ ಆಗುತ್ತದೆ ಸ್ನೇಹಿತರೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಸ್ನೇಹಿತರೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಹಾಗಾಗಿ ಕನ್ನಡದಲ್ಲಿ ನಾನು ಮಾಡ್ತಿದ್ದೇನೆ ಸ್ನೇಹಿತರೆ. ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ಇನ್ನೂ ಕೂಡ ನನಗೆ ಹೆಚ್ಚು ಹೆಚ್ಚು ವೀಡಿಯೋಗಳನ್ನು ಮಾಡಿ ಅಪ್ಲೋಡ್ ಮಾಡ್ತೇನೆ ಸ್ನೇಹಿತರೆ. ಕನ್ನಡದಲ್ಲಿ ವಿಜ್ಞಾನವನ್ನು ತುಂಬ ಸುಲಭವಾಗಿ ಕಲಿಯಲು ನಾನು ನನ್ನ ಕೈಲಾದಷ್ಟು ಸಹಾಯವನ್ನು ಮಾಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.